ರಾಜ್ಯಪಾಲರು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ವಿರುದ್ಧ ಮೂರು ಜನ ಕೊಟ್ಟ ಖಾಸಗಿ ದೂರನ್ನ ಮುಖ್ಯಮಂತ್ರಿಗಳಿಗೂ ನೋಟಿಸ್ ಕೊಟ್ಟು ದೂರುದಾರರಿಂದಲೂ ಮಾಹಿತಿ ಪಡೆದು ನಿಷ್ಪಕ್ಷಪಾತವಾಗಂತ ನ್ಯಾಯಯುತವಾಗಿರ್ತಕ್ಕಂಥ ತನಿಖೆ ನಡೀಲಿ ಅಂತ ತನಿಖೆಗೆ ಅನುಮತಿಯನ್ನ ಕೊಟ್ಟಿದ್ದಾರೆ. ರಾಜ್ಯಪಾಲರು ಕೊಟ್ಟಿರೋದು ಕೇವಲ ತನಿಖೆಗೆ ಅನುಮತಿಯನ್ನ. ಆದ್ರೆ ಕಾಂಗ್ರೆಸ್ಸಿಗರು ರಾಜ್ಯಪಾಲರ ವಿರುದ್ಧ ಬೀದಿಯಲ್ಲಿ ನಿಂತು ಚಳುವಳಿ ಮಾಡ್ತಾ, ಅವ್ರ ಪ್ರತಿಕೃತಿ ದಹನ ಮಾಡ್ತಾ, ಸಂವಿಧಾನದತ್ತವಾಗಿರ್ತಕ್ಕಂಥ ಅಧಿಕಾರ ಚಲಾಯಿಸಿರ್ತಕ್ಕಂಥ ರಾಜ್ಯಪಾಲರನ್ನ ಅವ್ಯಾಚ್ಯವಾಗಿ ನಿಂದಿಸುತ್ತಾ ಯಾವ ರೀತಿ ನಡ್ಕೊಳ್ತಿದ್ದಾರೆ ಅಂತ ಹೇಳಿದ್ರೆ, ಉಲ್ಟಾ ಚೋರ್ ಕೋಟ್ವಾಲ್ಕೋ ಡಾಂಟಾನೋ ನಾಣ್ಣುಡಿ ರೀತಿಯಲ್ಲಿ ನಡ್ಕೊಳ್ತಿದ್ದಾರೆ. ಚೋರರು ಕಾಂಗ್ರೆಸ್ಸಿಗರು, ಕೋತ್ವಾಲ ರಾಜ್ಯಪಾಲ, ರಾಜ್ಯಪಾಲರು ಅನುಮತಿ ಕೊಟ್ಟಿದ್ದೇ ಅಪರಾಧ ಆಯ್ತು ಅನ್ನೋ ರೀತಿಯಲ್ಲಿ ಕಾಂಗ್ರೆಸ್ಸಿಗರು ವ್ಯಕ್ತ ಮಾಡ್ತಿದ್ದಾರೆ. ನಾನು ಕೇಳಿಕ್ ಬಯಸ್ತೇನೆ, ಯಾಕೆ ಈ ರಾಜ್ಯಪಾಲರು ದಲಿತರು ಅಂತ ಅವ್ರನ್ನ ಬೀದಿಯಲ್ಲಿ ನೀವು ನಿಂದಿಸ್ತಾ ಇದ್ದೀರಾ? ದಲಿತ ರಾಜ್ಯಪಾಲರನ್ನ ಬೀದಿಯಲ್ಲಿ ನಿಲ್ಸಿದ್ರೆ ಅಟ್ರಾಸಿಟಿ ಆಕ್ಟ್ ಅಪ್ಲೈ ಆಗುತ್ತೆ ಅನ್ನುವಂತ ಪ್ರಜ್ಞೆ ಇದೆ ತಾನೇ ನಿಮಗೆ? ನಾನು ಪೊಲೀಸ್ ಅಧಿಕಾರಿಗಳಿಗೆ ಆಗ್ರಹ ಮಾಡ್ತೇನೆ, ದಲಿತ ರಾಜ್ಯಪಾಲರನ್ನ ಬೀದಿಯಲ್ಲಿ ನಿಂದಿಸಿ ಅಪಮಾನ ಮಾಡ್ತಿರ್ತಕ್ಕಂತ ಈ ಭ್ರಷ್ಟ ಕಾಂಗ್ರೆಸ್ಸಿಗರ ವಿರುದ್ಧ ಅಟ್ರಾಸಿಟಿ ಮೊಕದ್ದಮೆ.